ಯೇಸು ಕ್ರಿಸ್ತನ ಜನನ, ಮರಣ, ಪುನರುತ್ಥಾನವು ಹೇಗಾಯಿತು ಎಂಬ ನೈಜ ಸತ್ಯಾಂಶವುಳ್ಳ ಕತೆ ಇಲ್ಲಿದೆ ಕೇಳಿ. ಇದು ಸಂಪೂರ್ಣವಾಗಿ ಲೂಕನು ಬರೆದ ಸುವಾರ್ತೆಯಿಂದ ತೆಗೆದುಕೊಂಡ ಆತನ ಕಥೆಯಾಗಿದೆ. ಅಗಸ್ತ್ಯ ಸೀಸರನು ರೋಮ್ ಚಕ್ರವರ್ತಿಯಾಗಿದ್ದ ಕಾಲದಲ್ಲಿ ಘನ ಹೆರೋದನು ಯೂದಾಯದ ರಾಜನಾಗಿರುವಾಗ ದೇವರು ಗಬ್ರಿಯೇಲನೆಂಬ ದೂತನನ್ನ ನಜರೇತೆಂಬ ಊರಿನಲ್ಲಿದ್ದ ಒಬ್ಬ ಕನ್ಯೆಯ ಬಳಿ ಕಳಿಸ್ತಾನೆ. ಆ ಕನ್ಯೆಯ ಹೆಸರು ಮರಿಯಳು. ಆ ದೇವದೂತನು ಮರಿಯಳ ಮುಂದೆ ಪ್ರತ್ಯಕ್ಷನಾಗಿ, ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಹೀಗೋ ನೀನು ಗರ್ಭಿಣಿಯಾಗಿ ಒಂದು ಮಗುವನ್ನು ಇರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು ಎಂಬುದಾಗಿ ಹೇಳಿದನು. ಆಗ ಮರಿಯಳು ಆ ದೂತನಿಗೆ ಕೇಳಿದಳು, ಇದು ಹೇಗಾದೀತು, ನಾನಿನ್ನೂ ಕನ್ಯೆ ಎಂದಳು. ಆಗ ಆ ದೂತನು ಹೀಗೆ ಹೇಳಿದನು, ಪವಿತ್ರಾತ್ಮವು ನಿನ್ನ ಮೇಲೆ ಬರುವುದು, ಆದುದರಿಂದ ನಿನ್ನಲ್ಲಿ ಹುಟ್ಟುವ ಶಿಶುವು ದೇವರ ಮಗುವೆನಿಸಿಕೊಳ್ಳುವನು, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎಂದು ಹೇಳಿ ದೂತನು ಮಾಯವಾದನು. ಮರಿಯಳು ಯೆಹೂದದಲ್ಲಿರುವ ತನ್ನ ಸೋದರಿಯಾದ ಎಲಿಜಬೆತಳನ್ನ ಭೇಟಿಯಾಗಲು ಹೋಗ್ತಾಳೆ. ಈ ಸಂದರ್ಭದಲ್ಲಿ ಆಕೆಯೂ ಸಹ ಗರ್ಭಧರಿಸಿದಳು. ನಂತರ ಮರಿಯಳು ತನಗೆ ನಿಶ್ಚಿತಾರ್ಥವಾಗಿದ್ದ ಯೋಸೇಫನ ಜೊತೆಯಲ್ಲಿ ಯೂದಾಯದಲ್ಲಿರುವ ಬೆತ್ಲೆಹೆಮ್ಗೆ ಹೋದಳು. ಅಲ್ಲಿ ಅವರಿಗೆ ತಂಗಲು ಜಾಗ ಇರಲಿಲ್ಲ. ಆದರೆ ಕುರಿಗಳನ್ನ ಕಟ್ಟುವ ಒಂದು ಗೋದಲಿಯಲ್ಲಿ ಮಾತ್ರ ಸ್ಥಳ ದೊರಕಿತ್ತು. ಆ ಸೀಮೆಯಲ್ಲಿ ರಾತ್ರಿಯಲ್ಲಿ ಕುರಿ ಹಿಂಡನ್ನು ಕಾಯುತ್ತಿದ್ದಾಗ ದೇವದೂತನೊಬ್ಬನು ಅಲ್ಲಿ ಕುರಿ ಕಾಯುತ್ತಿದ್ದ ಜನರಿಗೆ ಕಾಣಿಸಿಕೊಂಡನು. ಆ ದೇವದೂತನು ಹೀಗೆ ಹೇಳಿದ್ನು, ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂದು ಹೇಳಿ ಹೊರಟು ಹೋದನು. ಆ ಕುರಿ ಕಾಯುತ್ತಿದ್ದ ಜನರೆಲ್ಲ ಗೋದಲಿಯಲ್ಲಿ ಹೊಸದಾಗಿ ಹುಟ್ಟಿರುವ ಮಗುವನ್ನ ನೋಡಲು ತ್ವರಿತದಿಂದ ಹೋದರು. ಈ ಕನ್ಯಾಮಾತೆಯ ಮತ್ತು ರಕ್ಷಕನ ಶುಭ ಸಂದೇಶವನ್ನ ಸಾರಿದವರಲ್ಲಿ ಮೊದಲಿಗರು ಇವರೇ. ಒಂದು ವಾರ ಕಳೆದ ಮೇಲೆ ಮರಿಯಳು ಮತ್ತು ಯೋಸೇಫನು ಆ ಮಗುವನ್ನ ಯೆರೂಸಲೇಮಿನ ದೇವಾಲಯಕ್ಕೆ ಕರೆದುಕೊಂಡು ಹೋಗಿ ದೇವರಿಗೆ ಸಮರ್ಪಿಸಿ ಆ ಮಗುವಿಗೆ ಯೇಸು ಎಂದು ಹೆಸರಿಟ್ಟರು. ನಂತರ ಅವರು ಯೆರೂಸಲೇಮಿನಲ್ಲಿ ಮಾಡಬೇಕಾದ ಕಾರ್ಯಗಳನ್ನೆಲ್ಲ ಮುಗಿಸಿ ನಜರೇತಿಗೆ ಹಿಂತಿರುಗಿದರು.
ಯೇಸುವು ಹನ್ನೆರಡು ವರ್ಷದವನಾದಾಗ ಆತನನ್ನು ಫಸ್ಕ ಹಬ್ಬ ಆಚರಿಸುವ ಸಲುವಾಗಿ ಯೆರೂಸಲೇಮಿಗೆ ಕರೆದುಕೊಂಡು ಬರ್ತಾರೆ. ಹಿಂತಿರುಗಿ ಬರುವಾಗ ಮಗನು ತಮ್ಮೊಟ್ಟಿಗೆ ಇದ್ದಾನೆಂದು ಮರಿಯಳು ಮತ್ತು ಯೋಸೇಫರು ತಿಳಿದರು. ಆದರೆ ಯೇಸುವು ಅಲ್ಲಿಯೇ ಉಳಿದಿದ್ದನು. ಆತನನ್ನ ಹುಡುಕಲು ಮತ್ತೆ ಪುನಃ ಪಟ್ಟಣಕ್ಕೆ ಬಂದರು. ಎರಡು ದಿನಗಳ ನಂತರ ಆತನು ದೇವಾಲಯದ ಬಳಿ ಬೋಧಕರು ಮತ್ತು ಹಿರಿಯರೊಂದಿಗೆ ಕುಳಿತಿರುವುದನ್ನ ಕಾಣ್ತಾರೆ. ನಂತರ ಆತನನ್ನು ಅವನ ತಂದೆ ತಾಯಿಗಳು ನಜರೇತಿಗೆ ಕರೆತಂದರು. ಮುಂದೆ ಯೇಸು ಜ್ಞಾನದಲ್ಲಿಯೂ ಮತ್ತು ದೇಹಬಲದಲ್ಲಿಯೂ ದೇವರ ಮತ್ತು ಮನುಷ್ಯನ ದಯೆಯಿಂದ ವೃದ್ಧಿಯಾಗುತ್ತಾ ಬಂದನು. ನಂತರ ಯೇಸು ದೀಕ್ಷಾ ಸ್ನಾನವನ್ನ ಪಡೆದನು. ಈ ಸಮಯದಲ್ಲಿ ಪರಿಶುದ್ಧಾತ್ಮನು ದೇಹಾಕಾರವಾಗಿ ಪಾರಿವಾಳದ ರೂಪದಲ್ಲಿ ಬಂದು ಯೇಸುವಿನ ಭುಜದ ಮೇಲೆ ಕುಳಿತನು ಮತ್ತು ಆಕಾಶದಿಂದ ಒಂದು ವಾಣಿಯಾಗಿ, ನೀನು ಪ್ರಿಯನಾಗಿರುವ ನನ್ನ ಮಗನು, ನಿನ್ನನ್ನು ನಾನು ಮೆಚ್ಚಿದ್ದೇನೆ ಎಂದು ಕೇಳಿಸಿತು. ನಂತರ ಯೇಸುವು ಸಭೆಯೊಂದರಲ್ಲಿ ಪ್ರವಾದಿಯಾದ ಯೆಶಾಯನನು ಬರೆದ ಗ್ರಂಥದ ಒಂದು ಭಾಗವನ್ನು ಓದಲು ಕರೆಯಲ್ಪಟ್ಟನು. ಈ ಸಮಯದಲ್ಲಿ ದೇವರ ಆತ್ಮವು ನನ್ನ ಮೇಲೆ ಇದೆ, ಬಡವರಿಗೆ ಶುಭ ವರ್ತಮಾನವನ್ನ ಅಭಿಷೇಕಿಸುವುದನ್ನು, ಕುರುಡರಿಗೆ ಕಣ್ಣು ಬರುವುದನ್ನು ಮತ್ತು ಕರ್ತನು ನೇಮಿಸಿರುವ ಶುಭ ವರ್ತಮಾನವನ್ನು ಪ್ರಸಾರ ಮಾಡಲು ನನ್ನನ್ನು ಕಳುಹಿಸಿದ್ದಾನೆ ಎಂದು ಹೇಳಲಾಗಿ ಅಲ್ಲಿದ್ದ ಯೆಹೂದ್ಯರು, ಇದು ದೇವರ ಮಗನಿಂದ ಮಾತ್ರ ಸಾಧ್ಯ ಎಂದು ಯೇಸುವನ್ನು ಸಭೆಯಿಂದ ಹೊರಹಾಕಿದ್ರು. ನಂತರ ಯೇಸುವು ಅಲ್ಲಿಂದ ಗಲೀಲಾಯಕ್ಕೆ ಸೇರಿದ ಕಫೆರ್ನೌಮ್ ಎಂಬ ಊರಿಗೆ ಬಂದನು. ಆ ಸಮಯದಲ್ಲಿ ದೇಶವನ್ನೆಲ್ಲ ರೋಮನ್ನರು ಆಕ್ರಮಿಸಿದ್ರು ಮತ್ತು ಆ ಕ್ರೂರ ಆಡಳಿತದಿಂದ ಬಿಡಿಸುವ ದೇವರಿಗಾಗಿ ಅಲ್ಲಿನ ಜನರು ಕಾದಿದ್ದರು. ಮುಂದೆ ಸಾಗುತ್ತಾ ಯೇಸು ಅಲ್ಲಿದ್ದ ಮೀನುಗಾರರ ಬಳಿ ಹೋಗಿ, ನಾನು ನಿಮ್ಮ ಜೊತೆ ಮೀನು ಹಿಡಿಯಬಹುದೇ ಎಂದು ಕೇಳಿದನು. ಆಗ ಅಲ್ಲಿದ್ದವರಲ್ಲಿ ಒಬ್ಬನು, ರಾತ್ರಿಯೆಲ್ಲ ಬಲೆ ಹಾಕಿದ್ರೂ ನಮಗೇನೂ ಸಿಗಲಿಲ್ಲ, ಸರಿ ನಿಮಗೋಸ್ಕರ ನಿಮ್ಮ ಮಾತಿಗೋಸ್ಕರ ಬಲೆ ಬೀಸುತ್ತೇನೆ ಎಂದು ದೋಣಿಯಿಂದ ಬಲೆಯನ್ನ ತೆಗೆದು ನೀರಿಗೆ ಬೀಸಿದನು. ಸಾವಿರಾರು ಮೀನುಗಳು ಬಲೆಯಲ್ಲಿ ಬಿದ್ದಿದ್ವು. ಈ ಆಶ್ಚರ್ಯವನ್ನು ಕಂಡು ಯೇಸು ಕರ್ತನೆಂದು ಗೊತ್ತಾಗಿ ಎಲ್ಲರೂ ಅವನ ಅನುಯಾಯಿಗಳಾದ್ರು. ಮುಂದೆ ಯೇಸು ಅವರಿಗೆ ಬೋಧಿಸಿದರು. ಆಗ ಒಬ್ಬಾತ, ನನ್ನ ಮಗಳು ಹನ್ನೆರಡು ವರ್ಷದವಳು, ಆಕೆ ಸಾವನ್ನಪ್ಪುತ್ತಿದ್ದಾಳೆ, ದಯಮಾಡಿ ರಕ್ಷಿಸಿ ಎಂದು ಬೇಡಿಕೊಳ್ಳುತ್ತಿದ್ದನು. ಮತ್ತೊಬ್ಬನು ಕೂಡಲೇ ಬಂದು, ನಿನ್ನ ಮಗಳು ಸಾವನ್ನಪ್ಪಿದ್ದಾಳೆ ಎಂದು ತಿಳಿಸಿದನು. ಕೂಡಲೇ ಯೇಸು ಅವರೊಂದಿಗೆ ಅವರ ಮನೆಗೆ ಹೋಗಿ, ಅಳಬೇಡಿರಿ, ನಿಮ್ಮ ಮಗಳು ಮಲಗಿದ್ದಾಳೆ. ನಂತರ ಯೇಸು, ಮಗು ಎದ್ದೇಳು ಅಂದನಷ್ಟೇ ಸತ್ತಿದ್ದ ಮಗು ಎದ್ದಳು. ಹಾಗೂ ಈ ವಿಷಯವನ್ನು ಯಾರಿಗೂ ಹೇಳಬೇಡಿ ಎಂದು ಯೇಸು ಅವರಿಗೆ ತಿಳಿಸಿ ಹೊರಟನು. ಇದಾದ ಮೇಲೆ ಮತ್ತಾಯನೆಂಬ ಸುಂಕ ವಸೂಲಿ ಮಾಡುವವನು ಸುಂಕ ಎತ್ತಲು ಬಾಗಿಲ ಬಳಿ ಕುಳಿತಿರುವುದನ್ನ ಕಾಣ್ತಾನೆ. ಯೇಸು ಆತನಿಗೆ, ನನ್ನನ್ನ ಹಿಂಬಾಲಿಸು ಎಂದು ಹೇಳ್ತಾನೆ.
ನಂತರ ಯೇಸು ಪ್ರಾರ್ಥನೆ ಮಾಡುವುದಕ್ಕಾಗಿ ರಾತ್ರಿ ಪೂರ್ತಿ ಒಂದು ಬೆಟ್ಟದಲ್ಲಿ ಕಳೆದನು. ಬೆಳಗಾದ ಮೇಲೆ ತನ್ನ ಶಿಷ್ಯರನ್ನ ಕರೆದು ಅದರಲ್ಲಿ ಹನ್ನೆರಡು ಮಂದಿಯನ್ನ ಗುರುತಿಸಿ ಅವರಿಗೆ ಅಪೊಸ್ತಲರೆಂದು ಹೆಸರಿಟ್ಟನು. ಆ ಹನ್ನೆರಡು ಜನರ ಹೆಸರುಗಳು ಹೀಗಿವೆ: ಪೇತ್ರನೆಂಬ ಹೆಸರನ್ನು ಹೊಂದಿದ ಸೀಮೋನ, ಅವನ ತಮ್ಮನಾದ ಆಂದ್ರೇಯ, ಯಾಕೋಬ, ಯೋಹಾನ, ಫಿಲಿಪ್ಪ, ಬಾರ್ತಲೋಮಾಯ, ಮತ್ತಾಯ, ತೋಮ, ಅಲ್ಫಾಯನ ಮಗನಾದ ಯಾಕೋಬ, ಮತಾಭಿಮಾನಿ ಎನಿಸಿಕೊಂಡಿದ್ದ ಸೀಮೋನ ಮತ್ತು ಯಾಕೋಬನ ತಮ್ಮನಾದ ಯೂದ ಹಾಗೂ ಯೇಸುವನ್ನ ರೋಮನರಿಗೆ ಹಿಡಿದುಕೊಡುವ ದ್ರೋಹಿಯಾದ ಇಸ್ಕರಿಯೂದ. ಇವರೇ ಯೇಸುವಿನ ಹನ್ನೆರಡು ಜನ ಶಿಷ್ಯಂದಿರರು. ನಂತರ ಯೇಸು ದೇವರ ರಾಜ್ಯದ ಸುವಾರ್ತೆಯನ್ನ ಸಾರುತ್ತಾ ಸಂಚರಿಸಿದನು. ಆತನೊಂದಿಗೆ ಆತನ ಹನ್ನೆರಡು ಮಂದಿ ಶಿಷ್ಯರೂ ಸಹ ಇದ್ದರು. ಒಂದು ದಿನ ಯೇಸು ತನ್ನ ಶಿಷ್ಯರ ಸಂಗಡ ದೋಣಿಯನ್ನ ಹತ್ತಿ ಸರೋವರದ ಆಚೆಯ ದಡಕ್ಕೆ ಹೋಗೋಣ ಎಂದು ಅವರಿಗೆ ಹೇಳಿ ಹೊರಟನು. ಅವರು ಹೋಗುವಾಗ ಯೇಸುವಿಗೆ ನಿದ್ರೆ ಹತ್ತಿತು. ಆಗ ಭಯಂಕರವಾದ ಚಂಡಮಾರುತ ಬಂದಿತು. ಶಿಷ್ಯರು ಯೇಸುವನ್ನು, ಗುರುವೇ, ನಾವು ಸಾಯುತ್ತಿದ್ದೇವೆ, ನಮ್ಮನ್ನು ರಕ್ಷಿಸಿ, ಎದ್ದೇಳಿ ಎಂದು ಗೋಗರೆದರು. ಯೇಸು ನಿದ್ರೆಯಿಂದ ಎದ್ದ ತಕ್ಷಣವೇ ಸಮುದ್ರದ ಅಲೆಗಳು ಶಾಂತವಾದವು. ಆಮೇಲೆ ಅವರು ಗಲೀಲಾಯಕ್ಕೆ ಹತ್ತಿರವಿರುವ ಗೆರಸೇನರ ಸೀಮೆಗೆ ಮುಟ್ಟಿದರು. ನಂತರ ಅಲ್ಲಿಂದ ಬೇತ್ಸಾಯವೆಂಬ ಊರಿಗೆ ಹೊರಟರು. ಆದರೆ ಜನರ ಗುಂಪು ಇದನ್ನು ತಿಳಿದು ಆತನನ್ನ ಹಿಂಬಾಲಿಸತೊಡಗಿದರು. ಸಂಜೆಯಾದಾಗ ಸೀಮೋನನು ಯೇಸುವಿನ ಹತ್ತಿರಕ್ಕೆ ಬಂದು, ಗುರುವೇ, ಈ ಜನರನ್ನ ಇಲ್ಲಿಂದ ಕಳುಹಿಸು. ಇವರು ಸುತ್ತಮುತ್ತಲಿನ ಹಳ್ಳಿಗಳಿಗೆ ಹೋಗಿ ತಮ್ಮ ತಮ್ಮ ಆಹಾರವನ್ನ ಮತ್ತು ಇರಲಿಕ್ಕೆ ಸ್ಥಳವನ್ನ ಹುಡುಕಿಕೊಳ್ಳಲಿ ಎಂದಾಗ ಯೇಸು, ನೀವೇ ಇವರಿಗೆ ಊಟಕ್ಕೆ ಕೊಡಿರಿ ಎಂದಾಗ ಅವರು, ನಮ್ಮಲ್ಲಿರುವುದು ಐದು ರೊಟ್ಟಿ ಮತ್ತು ಎರಡು ಮೀನುಗಳು ಅಷ್ಟೇ ಎನ್ನುತ್ತಾರೆ. ಆಗ ಯೇಸು ಆ ಐದು ರೊಟ್ಟಿ ಮತ್ತು ಎರಡು ಮೀನುಗಳನ್ನ ಕೈಗೆತ್ತಿಕೊಂಡು ಹೀಗೆ ಪ್ರಾರ್ಥಿಸಿದನು. ಸ್ತುತಿಗೆ ಪಾತ್ರನಾದ ಓ ಕರ್ತನಾದ ದೇವರೇ, ವಿಶ್ವದ ಒಡೆಯನೇ, ಭೂಮಿಯಿಂದ ಆಹಾರವನ್ನು ಒದಗಿಸುವವನೇ, ನಿನಗೆ ಸ್ತೋತ್ರವಾಗಲಿ ಎನ್ನುತ್ತಾ ಆ ರೊಟ್ಟಿ ಮತ್ತು ಮೀನುಗಳನ್ನ ಕೆಳಗೆ ಇಟ್ಟನು ಅಷ್ಟೇ. ಆಶ್ಚರ್ಯವೆಂಬಂತೆ ಅಲ್ಲಿದ್ದ ಜನರಿಗಾಗುವಷ್ಟು ರೊಟ್ಟಿ ಮತ್ತು ಮೀನುಗಳು ಅಲ್ಲಿ ಪ್ರತ್ಯಕ್ಷವಾಗಿದ್ದವು. ಅಲ್ಲಿದ್ದ ಜನರೆಲ್ಲರೂ ಅವುಗಳನ್ನು ಕಂಡು ಆಶ್ಚರ್ಯದಿಂದ ಸಂತೋಷಗೊಂಡು ಎಲ್ಲರೂ ಹಂಚಿಕೊಂಡರು.
ಮರುದಿನ ಬೆಳಿಗ್ಗೆ ಯೇಸುವು ಪ್ರಾರ್ಥನೆ ಮಾಡುವುದಕ್ಕಾಗಿ ಯೋಹಾನ, ಯಾಕೋಬ ಮತ್ತು ಪೇತ್ರನನ್ನು ಕರೆದುಕೊಂಡು ಬೆಟ್ಟವನ್ನ ಹತ್ತಿದನು. ಯೇಸು ಪ್ರಾರ್ಥನೆ ಮಾಡಲಾಗಿ ಆತನ ಮುಖದ ಚೈತನ್ಯವು ಬದಲಾಯಿತು. ಆತನ ಉಡುಪುಗಳು ಬೆಳ್ಳಗೆ ಮಿಂಚುತ್ತಿತ್ತು. ತಕ್ಷಣವೇ ಮೋಶೆಯು ಮತ್ತು ಎಲಿಯನು ಪರಲೋಕದ ಪ್ರಭಾವದಿಂದ ಕಾಣಿಸಿಕೊಂಡು ಆತನೊಂದಿಗೆ ಮಾತನಾಡುತ್ತಾ ಹೀಗೆಂದರು, ನೀನು ದೇವರ ಯೋಜನೆಯನ್ನ ಪೂರೈಸುತ್ತೀ ಹಾಗೂ ನೀನು ಯೆರೂಸಲೇಮಿನಲ್ಲಿ ಸಾಯುತ್ತೀ ಎಂದು ಹೇಳಿ ಅಲ್ಲಿಂದ ಅವರು ಹೊರಟು ಹೋದ್ರು. ಮುಂದೆ ಸಾಗುತ್ತಾ ಅವರು ಒಂದು ನದಿಯ ಬಳಿ ಬರುತ್ತಾರೆ. ಆಗ ಅವರಲ್ಲಿದ್ದ ಒಬ್ಬ, ಗುರುವೇ, ಯೋಹಾನನು ತನ್ನ ಶಿಷ್ಯರಿಗೆ ಕಲಿಸಿದಂತೆ ನಮಗೂ ಒಂದು ಪ್ರಾರ್ಥನೆಯನ್ನ ಕಲಿಸು ಎಂದನು. ಆಗ ಯೇಸು ಅವರಿಗೆ ಈ ಪ್ರಾರ್ಥನೆಯನ್ನ ಹೇಳಿದನು. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ನಿನ್ನ ರಾಜ್ಯವು ಬರಲಿ. ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇವತ್ತು ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು. ರಾಜ್ಯವು ಬಲವು ಸದಾಕಾಲವು ನಿನ್ನವೇ ಸ್ವಾಮಿ ಎಂದು ಪ್ರಾರ್ಥಿಸಿರಿ ಎಂದು ಯೇಸು ತಿಳಿಸಿದನು. ಕ್ರೈಸ್ತರು ಪ್ರಪಂಚದಾದ್ಯಂತ ಈಗಲೂ ಪ್ರಾರ್ಥಿಸುವ ಪ್ರಾರ್ಥನೆ ಈ ಕ್ರಿಸ್ತನು ಹೇಳಿಕೊಟ್ಟ ಪ್ರಾರ್ಥನೆಯಾಗಿದೆ ಸ್ನೇಹಿತರೆ. ಮುಂದಿನ ಕತೆ ಭಾಗ ಎರಡರಲ್ಲಿ ಮುಂದುವರಿಯುತ್ತದೆ.